ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವಿಡಿಯೋಗಳನ್ನು ಹೊಸದಾಗಿ ವಾಚ್ ಮಾಡ್ತಾ ಇದ್ದೀರಿ, ಸೊ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಓಂ ನಮೋ ವೆಂಕಟೇಶಾಯ. ಈ ದಿನ ನಾನು ತಿರುಪತಿ ದರ್ಶನ ಯಾವ ರೀತಿ ಆಯಿತು ಅಂತ ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋನಲ್ಲಿ ನಾವು ತಿರುಪತಿಗೆ ಹೋಗೋದನ್ನು ಫುಲ್ ಅಪ್ಡೇಟ್ ಮಾಡಿದ್ದೆ. ಸೊ ಈಗ ಬಂದು ನಾನು ಆ ದಿನ ಬೆಳಗ್ಗೆ ಎದ್ದಾಗಿಂದ ಅವತ್ತು ತಿರುಪತಿ ದರ್ಶನ ಯಾವ ರೀತಿ ಆಯಿತು ಅಂತ ಪೂರ್ತಿ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಓಕೆ, ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಕೆಲವು ಪದಗಳು ನೆನಪಾಯಿತು. ಅದನ್ನು ಬರೀದಿರ ಹಂಗೆ ವಿಡಿಯೋನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬಡವನಾದರೂ ಕುಗ್ಗಬೇಡ ಓ ಮನುಜನೇ, ಶ್ರೀಮಂತನಾದರೆ ಮೆರೆಯಬೇಡ. ಬಡತನ ಇಂದಿಗೂ ಎಂದಿಗೂ ಶಾಶ್ವತವಲ್ಲ, ಶ್ರೀಮಂತತನ ಇಂದಿರುವುದು ನಾಳೆ ಶಾಶ್ವತವೂ ಅಲ್ಲ ತಿಳಿಯದು. ಬಡವನಾದರೂ ಶ್ರೀಮಂತನಾದರೂ ಕಣ್ಣು ಮುಚ್ಚಿದರೂ ಸೇರುವುದು ಆ ಭೂಮಿ ತಾಯಿಯ ಮಡಿಲನ್ನು ಮಾತ್ರವೇ. ನೀ ಪ್ರತಿದಿನ ನೆನೆಯುತ್ತಾ ಬದುಕು ಆ ದೇವರ ಸ್ಮರಣೆಯನ್ನು, ಆ ದೇವರ ಅಂಕಿತವನ್ನು. ಶುಭ ಮುಂಜಾನೆ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ನೈಟು 1:30ಯಿಂದ, ಸೊ ನೈಟಲ್ಲಿ ಜರ್ನಿ. ನಿದ್ದೆ ಬರಲಿಲ್ಲ. ನಾನು ಆಲ್ರೆಡಿ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಒಂದು 4 ಓ ಕ್ಲಾಕ್ ಹಂಗೆ ಮಲಗಿದೆ. ಈಗ ಟೈಮ್ 6:30 ಆಗಿದೆ. ಸೊ ಈಗ ಎದ್ದಿದ್ದೀನಿ. ಏನೋ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಕಣ್ಣು ಮುಚ್ಚಿದ್ದೀನಿ, ನಿದ್ದೆ ಮಾಡಿದ್ದೀನಿ. ಏನೇ ಆಗಲಿ, ಇವತ್ತು ಆ ತಿರುಪತಿ ತಿಮ್ಮಪ್ಪನ ದರ್ಶನ, ವೆಂಕಟರಮಣ ಸ್ವಾಮಿನ ದರ್ಶನ ಚೆನ್ನಾಗಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ದೂರ ಬಂದು ದೇವ್ರ ದರ್ಶನ ಆದರೆ ಅದಕ್ಕಿಂತ ತೃಪ್ತಿ ನಮಗೆ ಇನ್ನೊಂದಿಲ್ಲ. ಸೊ ನಾನು ಈಗ ತಾನೇ ವೇಕಪ್ ಆದೆ. ಸತೀಶಿನ ಮಲಗಿದ್ದಾರೆ ನೋಡಿ. ಈಗ 6:44 ಆಗಿದೆ ಟೈಮು. ಇನ್ನು ಎಷ್ಟೊತ್ತಿಗೆ ತಿರುಪತಿ ರೀಚ್ ಆಗುತ್ತೋ ಗೊತ್ತಿಲ್ಲ. ಮತ್ತು ಅಲ್ಲಿ ಎಲ್ಲಿ ಫ್ರೆಶ್ ಆಗಿ ಸ್ನಾನ ಮಾಡಿ ಮತ್ತೆ ದರ್ಶನಕ್ಕೆ ಹೋಗ್ಬೇಕಾಗುತ್ತೆ. ದರ್ಶನ ಎಷ್ಟೊತ್ತಿಗೆ ಮುಗಿಯುತ್ತೋ ಗೊತ್ತಿಲ್ಲ. ಸೊ ಮತ್ತೆ ನಾವು ರಿಟರ್ನ್ ಕೋಲಾರ್ಗೆ ಆಗಬೇಕು, ಯಾಕಂದರೆ ನನಗೆ ಮಂಡೇ ಕಾಲೇಜ್ ಇದೆ. ಸೊ ಇವತ್ತು ಎಷ್ಟೊತ್ತೇ ಆಗಲಿ ರಿಟರ್ನು ಕೋಲಾರ್ಗೆ ಆಗಬೇಕು. ಮತ್ತು ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ನಾವೆಲ್ಲ 30 ಜನ ಇರೋದ್ರಿಂದ ಬೇರೆ ಎಲ್ಲ ಜಾಸ್ತಿ ಓಡಾಡೋಕ್ಕಾಗಲ್ಲ. ತಿರುಪತಿ ದರ್ಶನ ಆಗಿದ ತಕ್ಷಣ ಆಲ್ಮೋಸ್ಟ್ ಎಲ್ಲರೂ ರಿಟರ್ನ್ ಆಗಿಬಿಡ್ತಾರೆ. ಸೊ ದರ್ಶನ ಬೇಗ ಆದರೆ ಇನ್ನೂ ಒಂದು ಸ್ವಲ್ಪ ಟೈಮ್ ಏನಾದರೂ ಇದ್ದರೆ ನಾನು, ಅಣ್ಣ, ನಮ್ಮ ಮನೆಯವರು ಮೂರು ಜನ ಇನ್ನೊಂದು ಸ್ವಲ್ಪ ಬೇರೆ ಅಲ್ಲೆಲ್ಲ ಕೆಳಗಡೆ ಎಲ್ಲ ದೇವಸ್ಥಾನಗಳೆಲ್ಲ ಇದೆಯಲ್ವ, ಅಲ್ಲೆಲ್ಲ ಪ್ಲೇಸಸ್ ನೋಡಿಕೊಂಡು ರಿಟರ್ನ್ ಆಗೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ದರ್ಶನ ಎಷ್ಟೊತ್ತಾಗುತ್ತೋ, ಮುಂದೆ ಏನಾಗುತ್ತೋ ನಾನು ನೆಕ್ಸ್ಟ್ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಅಲ್ಲೇ ಫೇಸ್ ಎಲ್ಲ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಫ್ರೆಶ್ ಆದೆ. ಫ್ರೆಶ್ ಆದಮೇಲೆ ಆರಾಮಾಗಿ ಟ್ರೈನ್ ಸ್ವಲ್ಪ ಸ್ಟಾಪ್ ಆಗಿತ್ತು. ಅಲ್ಲೆಲ್ಲ ಒಂದು ಸ್ವಲ್ಪ ಟ್ರೈನಲ್ಲೆಲ್ಲ ನೋಡಿಕೊಂಡು ನಿಂತಿದ್ದೆ. ಯಾಕಂದರೆ ಟ್ರೈನಲ್ಲಿ ಹೋಗುವಾಗ ಒಂದು ಸ್ವಲ್ಪ ಹೊರಗಡೆ ಪ್ರಕೃತಿನ ನೋಡೋದೇ ಒಂಥರ ತುಂಬ ಚೆನ್ನಾಗಿರುತ್ತೆ, ಮೈಂಡನ್ನ ತುಂಬ ಕೂಲ್ ಮಾಡುತ್ತೆ. ಅದರಲ್ಲೂ ನಾವು ಇನ್ನೂ 1-1.5 ಅವರು ಇತ್ತು ತಿರುಪತಿ ರೀಚ್ ಆಗೋದಕ್ಕೆ. ಸೊ ಅಷ್ಟೊತ್ತಿಗೆ ಒಂದು ಸ್ವಲ್ಪ ನಾನು ನಮ್ಮ ಮನೆಯವರಂತೂ ಸ್ವಲ್ಪ ಮಾತಾಡ್ಕೊಂಡು ಕೂತ್ಕೊಂಡು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಹಿಡ್ಕೊಳ್ತಾ ಇದ್ದೆ ನಾನು. ಅದೇ ರೀತಿ ಟ್ರೈನಿಂದ ಪ್ರಕೃತಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೆ. ಒಂಥರ ಟ್ರೈನ್ ಜರ್ನಿನೇ ತುಂಬ ಚೆನ್ನಾಗಿರುತ್ತೆ. ಈವನ್ ನನಗೆಲ್ಲ ವೆಹಿಕಲ್ಸಲ್ಲಿ ಓಡಾಡೋದಕ್ಕಿಂತ ಟ್ರೈನ್ ಜರ್ನಿ ಅಂದರೆ ನನಗೆ ತುಂಬಾ ಇಷ್ಟ. ಸೊ ನಾನು ನಮ್ಮ ಮನೆಯವರಂತೂ ಟ್ರೈನ್ ಜರ್ನಿನ ಎಂಜಾಯ್ ಮಾಡಿದ್ವಿ.
ನೋಡಿ, ಇವರು new married couples. Belated wishes ಮಾಡಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ. ಏಯ್ ನೋಡು, ಹಾ, ಇವನ ಹೆಸರು ವರ್ಷಿತ್ತು.
ಹಾಯ್ ಫ್ರೆಂಡ್ಸ್, ನಾವ್ ಇವಾಗ ಟ್ರಿಪ್ ನಲ್ಲಿ ಬಂದಿದೀವಿ ಸೌಮ್ಯ ಅಕ್ಕ ಜೊತೆ. ನೀವು ಬಂದ್ಬಿಡಿ ನಮ್ ಜೊತೆ ನಾಳೆ.
ಏ, ನೀನು ಹೋದ್ ಸರಿನೇ ಐಸ್ ಕ್ರೀಮ್ ಕೊಟ್ಟಿಲ್ಲ ಅಂತ ಅವ್ರು ಗಲಾಟೆ ಮಾಡ್ತಾರೆ. ಈ ಸರಿ ಬಂದ್ಬಿಡು ಅಂತ ಹೇಳಿ, ಟಿಕೆಟ್ ಫ್ರೀ ಅಂತ ಹೇಳು.
ಬಂದ್ಬಿಡಿ, ಟಿಕೆಟ್ ಕೊಡ್ತೀನಿ.
ಇವನ್ ಮಾತು ಕೇಳ್ಕೊಂಡ್ ಬಂದ್ಬಿಡಿ, ಟಿಕೆಟ್ ಫ್ರೀ.
ನಾನಂತೂ ಇನ್ನೂ ಸ್ವಲ್ಪ ತಿರೋದ್ರಿಂದ ಟ್ರೈನಲ್ಲಿ ನಮ್ಮ ಒಂದು ಎಲ್ಲ 30 ಜನನೂ ಬೇರೆ ಬೇರೆ ಕಡೆ S7, S2 ಇಂದ ಸ್ಟಾರ್ಟ್ ಆಗಿ S10ವರೆಗೂ ಒಂದೊಂದು ಬೋಗಿಯಲ್ಲೂ ಇಬ್ಬರು ಮೂವರು ನಾಲ್ಕು ಜನ ಇದ್ದರು. ಸೊ ಎಲ್ಲರೂ ಹೋಗಿ ನಾನು ಮಾತಾಡಿಸ್ಕೊಂಡು, ಎದ್ದಿಲ್ದೇ ಇರೋರನ್ನ ಹೆಬ್ಬರಿಸ್ಕೊಂಡು ಬಂದೆ.
ಬಿಟ್ಟಿದ್ದಾರೆ ನಾವ್ ನೋಡಿದ್ಕೆ.
10 ಗಂಟೆ ಆದ್ರೂ ಇನ್ನ ಮಲಗಿದ್ದಾರೆ. ಹಲೋ ಮೇಡಮ್ ಅವರೇ, ಬಂತು ತಿರುಪತಿ, ಎದೇಳಿ. ಹಲೋ ಮೇಡಮ್ ಅವರೇ. ಓಹ್, ಏನ್ ಲೊಚ್ಚ, ಇಷ್ಟೊಂದವರೆಗೂ ಮಲಗಿದ್ದಾರೆ ನೋಡಿ. ಹಾಕೋಣ, ಹಿಂಗೆ ಹಾಕೋಣ. ಇವಾಗ ಎದ್ದೇಳ್ತಾ ಇದ್ದಾರೆ 10 ಗಂಟೆಗೆ.
ಇಲ್ಲಿ ನೋಡಿ, ಇವಾಗ ಇವಾಗ ಎದ್ದಲ್ಲಿದ್ದಾರೆ ಸುಮಾಂಟಿಯವರು.
ನೋಡಿ, ನಮ್ಮಣ್ಣ ಅವ್ರು ಇನ್ನೂ ಮಲಗಿದ್ದಾರೆ. Mahi darling, phone switch off ಅವ್ರದ್ದು. RMS ಯಾವ ಸ್ಟಾಪ್ ಇದೆ? ತಿರುಪತಿ.
ನಾನು ಎಲ್ಲರೂ ಇದೇ ರೀತಿ ವೇಕಪ್ ಮಾಡೋಷ್ಟೊಳಗೆ ತಿರುಪತಿ ಬಂತು. ಬಟ್ ಏನಾಯ್ತಂದರೆ ನಮ್ಮ ಹಸ್ಬೆಂಡು ನಾನು ನಮ್ಮ ಹಸ್ಬೆಂಡ್ ಬಂದು S1ನಲ್ಲಿ ಇದ್ದಿದ್ದು. ನಾವಿಬ್ಬರು ಅಲ್ಲಿದ್ದಿದ್ದರಿಂದ ನಾನು ಲಾಸ್ಟಿಗೆ ಎಲ್ಲರೂ ಹೆಬ್ಬಿಸ್ಕೊಂಡು ಲಾಸ್ಟಿಗೆ ಬಂದುಬಿಟ್ಟೆ, ಸ್ಟಾಪು ಬಂದುಬಿಟ್ಟು ನಾನು ಇಳಿದ್ಬಿಟ್ಟೆ. ಬಟ್ ನಮ್ಮ ಮನೆಯವ್ರು ಮಾತ್ರ ಅಲ್ಲೇ ಇದ್ದೋಗಿರ್ತಾರೆ, ಅಷ್ಟೊಂದು ಅವರೂ ಎಲ್ಲೂ ಟ್ರೈನ್ ಜರ್ನಿ ಎಲ್ಲ ಹೋಗಿರಲ್ಲ. ಅದಕ್ಕೆ ನಾನು ಅಯ್ಯೋ ಇನ್ನವ್ರು ಇಳಿತಾರೋ ಇಲ್ಲೋ, ಇದೇ ಲಾಸ್ಟ್ ಸ್ಟಾಪ್ ಆಗಿತ್ತು. ಸೊ ಎಲ್ಲರೂ ಇಳೀತಾ ಇದ್ದರು. ಬಟ್ ಆದರೂ ಅವ್ರು ಏನಾದರೂ ಮಲಗಿಬಿಟ್ಟಿರ್ತಾರೋ ಏನೋ, ನಿದ್ದೆ ಮಾಡಿಬಿಟ್ಟಿರ್ತಾರೋ ಏನೋ ಅಂತ ನಾನು ಮಹಿ ಜೊತೆ ಮತ್ತೆ ನಮ್ಮ S1ನ ಹುಡ್ಕೊಂಡು ಹೋಗ್ತಿದ್ದೆ. ಸೊ ಅಷ್ಟರೊಳಗಡೆ ಅವರು ಈ ಕಡೆ ಇಳ್ದಿದ್ರು. ಕೊನೆಗೆ ನಾವಿಬ್ಬರು ಮತ್ತೆ ಬಂದು ನಮ್ಮೆಲ್ಲ ಗ್ಯಾಂಗ್ ಜೊತೆ ಜಾಯ್ನ್ ಆದೆ. ತಿರುಪತಿ ರೈಲ್ವೆ ಸ್ಟೇಷನಿಂದ ನಡ್ಕೊಂಡು ಬ್ರಿಡ್ಜ್ ಹತ್ತಿ ಈ ಕಡೆ ಬಂದ್ರೇ ಅಲ್ಲಿ ಬಸ್ಸಸ್ ಇರುತ್ತೆ. ಸೊ ಅಲ್ಲಿಂದ ಮೇಲೆ ಹೋಗೋದಕ್ಕೆ ಅಂತ ಬಸ್ ಹತ್ಕೊಂಡ್ರಿ. ಬಸ್ ಹತ್ಕೊಂಡಿದ್ದು ಇವರೆಲ್ಲ ಬಂದು ನಮ್ಮ ಜೊತೆ ಇದ್ದವರೆಲ್ಲ ಬಂದರು ಸ್ಟೆಪ್ಸ್ ಹತ್ತೋದಕ್ಕೆ ಅಂತ ಅಲ್ಲೇ ಇಳ್ಕೊಂಡ್ರು. ಬಟ್ ನಾನು, ಸತೀಶು ಮತ್ತು ನಮ್ಮ ಜೊತೆ ಇನ್ನೊಬ್ಬ ಆಂಟಿ ಇದ್ದಾರಲ್ಲ, ನಾವು 3 ಜನ ಮಾತ್ರ ಸ್ಟೆಪ್ಸ್ ಎಲ್ಲ ಹತ್ತಕ್ಕೆ ಹೋಗಲಿಲ್ಲ. ನನಗೆ ಅಷ್ಟೊಂದೆಲ್ಲ ನಡೆಯೋದು, ಸ್ಟೆಪ್ಸ್ ಹತ್ತೋದು ತುಂಬಾ ಕಷ್ಟ ಅನಿಸುತ್ತೆ. ಆದ್ದರಿಂದ ನಾವು ಬಸ್ಸಲ್ಲೇ ಬಂದುಬಿಟ್ರಿ.
ಆ ಬೆಟ್ಟ ಹತ್ತೋರೆಲ್ಲ ಅಲ್ಲೇ ಇಳ್ಕೊಂಬಿಟ್ರು. ನಾನು, ಆಂಟಿ, ಸತೀಶ್ ಮೂರು ಜನನೇ ಬಸ್ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡಿದ್ದು. ಸೊ ಅಂತ ಅಲ್ಲಂತೂ ಹೋಗ್ತಾ ಇದ್ದರೆ ಸೆಂಟ್ರಲ್ಲಿ ಚೆಕಿಂಗ್ ಇರುತ್ತೆ. ಅಲ್ಲೇನು ಮಾಡ್ತಾರೆ, ಬಸ್ಸಲ್ಲಿ ಇದ್ದೋರ್ನೆಲ್ಲ ಇಳಿಸ್ಬಿಟ್ಟು ಬ್ಯಾಗ್ಸ್ ಎಲ್ಲ ಫುಲ್ ಚೆಕ್ ಮಾಡಿ ಮತ್ತೆ ಬಸ್ಗೆ ಹತ್ತಿಸ್ತಾರೆ. ಸೊ ಅಲ್ಲಿ ನಾವು ಚೆಕಿಂಗ್ಗೆ ಅಂತ ಇಳ್ದಿದ್ರಿ. ನೋಡಿ, ಈಗ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಬಂದು ನಾವು ಚೆಕಿಂಗ್ಗೆ ಅಂತ ಹೋಗಿದ್ರೆ ಆ್ಯಕ್ಚುಲಿ ವಾಟ್ರ್ ಬಾಟಲ್ಸು ಸಹ ಅಲೋ ಇಲ್ಲ. ನಾನೊಂದು ವಾಟ್ರ್ ಬಾಟಲ್ ಫುಲ್ ಕೈಯಲ್ಲೇ ಇಟ್ಕೊಂಡಿದ್ದೆ, ಅದನ್ನು ಅಲ್ಲೇ ಬಸ್ಸಲ್ಲೇ ಇಟ್ಬಿಡಬೇಕಾಗಿತ್ತು. ನನಗೆ ಗೊತ್ತಿಲ್ಲ ವಾಟ್ರ್ ಬಾಟಲ್ಸು ಅಲೋ ಇಲ್ಲ. ನೋಡಿ, ಇಲ್ಲಿ ಹಾಕಿದ್ದಾರೆ ವಾಟರ್ ಬಾಟಲ್ಸು not allowed ಅಂತ. ಸೊ ಅವರಂತೂ ಆ ಯಮ್ಮ ಅಂತೂ ವಾಟ್ರ್ ಬಾಟ್ಲನ್ನು ನನ್ನ ಕೈಯಿಂದ ಕಿತ್ತು ಹಾಕ್ಬಿಟ್ಲು. ಸೊ ಬ್ಯಾಗೆಲ್ಲ ಚೆಕ್ ಮಾಡಿದ್ಮೇಲೆ ಮತ್ತೆ ಆ ಬಸ್ಸು ನಾವು ಇಲ್ಲೆಲ್ಲ ಬ್ಯಾಗ್ ಚೆಕ್ ಮಾಡ್ಕೊಂಡು ಬರೋಷ್ಟೊಳಗೆ ಮುಂದೆ ಬಂದಿರುತ್ತೆ. ಸೊ ಮತ್ತೆ ನಾವು ಬಸ್ ಹತ್ತಿದ್ರಿ. ನನಗೆ ಆ್ಯಕ್ಚುಲಿ ಇಲ್ಲಿ ತುಂಬ ಇಷ್ಟ ಆಗಿದ್ದಂದರೆ ಕೆಳಗಡೆಯಿಂದ ಮೇಲೆವರೆಗೂ ಬಸ್ಸಲ್ಲಿ ಹೋಗೋವಾಗ ಆ ಒಂದು ತಿರುಪತಿ ವ್ಯೂ, ನಮ್ಮ ಪ್ರಕೃತಿ, ಆ ಒಂದು ಏಡುಕೊಂಡಲವಾಡ ಅಂತಾರಲ್ಲ, ಆ ಏಳು ಬೆಟ್ಟಗಳನ್ನ ನೋಡೋದಕ್ಕೆ ನಿಜವಾಗ್ಲೂ ಈ ಎರಡು ಕಣ್ಣು ಸಾಲದು, ಅಷ್ಟೊಂದು ಸೌಂದರ್ಯವಾಗಿತ್ತು ಆ ಒಂದು ಬೆಟ್ಟ. ನಾನಂತೂ ಕೆಳಗಡೆಯಿಂದ ಮೇಲೆ ಏಳು ಬೆಟ್ಟಗಳು ಹತ್ತೋದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಅಂತೂ ಮಾಡಿಕೊಂಡೆ. ಆ ಬೆಟ್ಟ ನೋಡೋದಕ್ಕೆ ಈ ಎರಡು ಕಣ್ಣು ಸಾಲದು, ಈ ಜನ್ಮನೂ ಸಾಲದು ಅನಿಸುತ್ತೆ. ನಿಜವಾಗ್ಲೂ ನೇಚರ್ ಅಷ್ಟು ಚೆನ್ನಾಗಿದೆ. ನೋಡಿ, ನಾನು ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ವಿಡಿಯೋನಲ್ಲಿ ಕಾಣಿಸೋದಕ್ಕಿಂತ ನಾನು ಅಲ್ಲಿ ಬಸ್ಸಲ್ಲಿ ಕುತ್ಕೊಂಡು ನೋಡ್ತಿದ್ರೆ ಆ ವ್ಯೂ ಸೂಪರಾಗಿತ್ತು. ನಾನಂತೂ ಆ ಬೆಟ್ಟ ನೋಡ್ಕೊಂಡು ಅದು ಯಾವಾಗ ತಿರುಪತಿ ಬಂತು ಅಂತಲೂ ಸಹ ಗೊತ್ತಾಗಿಲ್ಲ. ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ನನಗೆ ಮೇಲೆ ತಿರುಪತಿಗೆ ಹೋಗೋದು. ಸೊ ನಾವು ಆಮೇಲೆ ರೀಚ್ ಆದ್ರಿ. ಇವ್ರು ಇನ್ನೂ ಬೆಟ್ಟ ಹತ್ತೋರು ಬಂದಿರಲಿಲ್ಲ. ಅಷ್ಟೊತ್ತಿಗೆ ನಾವಲ್ಲೆಲ್ಲ ಕೇಳಿಕೊಂಡು ಸೊ ಟಿಫನ್ ಮಾಡೋದಕ್ಕೆ ಅಂತ ಹೊಟ್ಟೋದ್ರಿ. ಯಾಕಂದರೆ ಹೊಟ್ಟೆ ಹಸಿತಾ ಇತ್ತು. ಆಲ್ರೆಡಿ ಟೈಮ್ 10 ಓ ಕ್ಲಾಕ್ ಆಗಿತ್ತು. ಇಲ್ಲಿ ನೋಡಿ, ಅನ್ನದಾಸೋಹ ಅಂತ ಇಲ್ಲಿ ಉಚಿತವಾದ ಪ್ರಸಾದನೇ ಕೊಡ್ತಾರೆ. ಇಲ್ಲಿ ಬಂದು 10 ಓ ಕ್ಲಾಕಿಂದ 3 ಓ ಕ್ಲಾಕ್ವರೆಗೂ ಪ್ರಸಾದ ಇರುತ್ತೆ. ಸೊ ಅಲ್ಲಿ ಬಂದು ಕ್ಯೂನಲ್ಲಿ ನಿಂತ್ಕೊಂಡ್ರಿ. ಇನ್ನೂ ಸ್ಟಾರ್ಟೇ ಆಗಿಲ್ಲ, ಇಷ್ಟು ಕ್ಯೂ ಇದೆ. ನೋಡಿ, ದೇವ್ರ ಪ್ರಸಾದ ತುಂಬ ಚೆನ್ನಾಗಿತ್ತು. ಮಾರ್ನಿಂಗ್ ನಮ್ಗೆ ಬ್ರೇಕ್ಫಾಸ್ಟ್ ಅಂತೂ ಬಿಸಿಬೇಳೆಬಾತು, ಚಟ್ನಿ, ಮೊಸರನ್ನ ಕೊಟ್ಟರು. ಆಹಾ, ಸಖತ್ತಾಗಿತ್ತು. ನಾವು ಮನೆಯಲ್ಲಿ ಇಲ್ಲೆಲ್ಲ ಹೋಟೆಲ್ಸಲ್ಲಿ ತಿಂದರೂ ಸಹ ಆ ಟೇಸ್ಟ್ ಇರಲ್ಲ. ತಿರುಪತಿಯಲ್ಲಿ ನೀವು ಬಸ್ ಸ್ಟಾಪ್ ಇಳ್ದಿದ ತಕ್ಷಣ ಡೆಡ್ ಆಪೋಸಿಟ್ ಒಂದು ಫ್ರೀ ಇರುವಂತಹ ಅನ್ನದಾಸೋಹ ಅಂತ, ಅಂದರೆ ಎಲ್ಲರೂ ನಿಮಗಲ್ಲಿ ಲಾಕರ್ಸು ಸಿಗುತ್ತೆ, ಅಲ್ಲೇ ಊಟನೂ ಹಾಕ್ತಾರೆ. ನೀವು ಅಲ್ಲಿ ಟಿಫನ್ ಮಾಡಿದ್ರೆ ಅಂತೂ ಬಿಸಿಬೇಳೆಬಾತು, ಚಟ್ನಿ, ಮೊಸರನ್ನ ಹಾಕ್ತಾರೆ. ಆ ಚಟ್ನಿ, ಆ ಬಿಸಿಬೇಳೆಬಾತಂತೂ ಸಖತ್ತಾಗಿರುತ್ತೆ. ಬ್ರೇಕ್ಫಾಸ್ಟ್ ಅಂತೂ ನಾವು ಅಲ್ಲಿ ಮುಗಿಸ್ಕೊಂಡು ಮತ್ತೆ ಬಂದು ಅಲ್ಲೇ ಲಾಕರ್ಸ್ ಎಲ್ಲ ಇತ್ತಲ್ಲ, ಸೊ ಲಗೇಜೆಲ್ಲ ಅಲ್ಲೇ ಇಟ್ಟು ಅಲ್ಲೇ ಸ್ವಲ್ಪ ಸ್ನಾನ ಎಲ್ಲ ಮಾಡಿಕೊಂಡ್ರಿ. ಆ್ಯಕ್ಚುಲಿ ನಾನಂತೂ ಬಿಸಿನೀರಿಲ್ಲದೆ ತಲೆ ಸ್ನಾನ ಮಾಡಲ್ಲ.
ನನ್ನ ಡಾರ್ಲಿಂಗ್ ಗುಂಡಾಗೋಗಿದ್ದಾರೆ.
ಅಲ್ಲಂತೂ ಒಬ್ಬ ಆಯಮ್ಮ ಪರಿಚಯ ಆದರು, ಅವರೇ ನನಗೆ ಬಿಸಿನೀರೆಲ್ಲ ಹಿಡ್ಕೊಟ್ರು.
ಸೂಪರ್.
ತುಂಬ ಖುಷಿ ಆಯಿತು. ಆಯಮ್ಮಗಂತೂ ನಾನು ತುಂಬ ಇಷ್ಟ ಆದೆ. ಬರೋವಾಗೆಲ್ಲ ಹುಷಾರಾಗಿ ಹೋಗಿ ದರ್ಶನ ಮಾಡ್ಕೊಂಬ ಅಮ್ಮ ಅಂತಂದರು. ಸೊ ಅಲ್ಲೆಲ್ಲ ನಾವು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ, ಸೊ ನಾನು ಫೈನಲಿ ನೋಡಿ ತಿರುಪತಿ ದರ್ಶನಗೆ ಅಂತ ಈ ಥರ ಸ್ಯಾರಿ ವೇರ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ತುಂಬ ಜನ ಹೇಳ್ತಿದ್ರು, ಬೇಡ ಸ್ಯಾರಿ ವೇರ್ ಮಾಡಬೇಡ ಅಮ್ಮ ಅಲ್ಲ ಅಂತಿದ್ರು.
ಆದರೂ ಸಹ ನಾನು ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದೀನಿ, ದರ್ಶನ ಸ್ಯಾರಿಯಲ್ಲೇ ಮಾಡ್ಕೋಬೇಕು ಅಂತ ಸ್ಯಾರಿ ವೇರ್ ಮಾಡಿದೆ. ಸೊ ಫೈನಲಿ ಈ ರೀತಿ ನಾನು ತಿರುಪತಿ ದರ್ಶನಕ್ಕೆ ಅಂತ ರೆಡಿಯಾಗಿ ಸ್ವಲ್ಪ ಹೊರಗಡೆ ಬಂದು ಅಲ್ಲೆಲ್ಲ ಅಂಗಡಿಗಳನ್ನೆಲ್ಲ ನೋಡಿಕೊಂಡು, ಅಲ್ಲಿ ಸ್ಮಾಲ್ ಸ್ಮಾಲ್ ಟೆಂಪಲ್ಸ್ ಇತ್ತು, ಅಲ್ಲೆಲ್ಲ ಸ್ವಲ್ಪ ದೇವರ ದರ್ಶನನ ಮಾಡಿಕೊಂಡು, ನಾನು ಮತ್ತು ಸತೀಶು ನಮ್ಮ ಜೊತೆ ಇದ್ರಲ್ಲ ಆಂಟಿ, 3 ಜನನೂ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಳ್ತಾ ಇದ್ರಿ. ನಾನಂತೂ ಇಲ್ಲಿವರೆಗೂ ಸಹ ತುಂಬಾ ಖುಷಿಯಾಗಿದ್ದೆ. ತಿರುಪತಿ ತಿಮ್ಮಪ್ಪನ ದರ್ಶನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಮುಂದೆ ಅಂತೂ ತುಂಬಾ ಕಷ್ಟ ಆಗೋಯಿತು. ಸೊ ನಾನು ಹೇಳ್ತೀನಿ ಮುಂದೆ ಏನಾಯಿತು ಅಂತ. ಅದರಲ್ಲೂ ನಾನು ಸ್ಯಾರಿ ಅಂತೂ ವೇರ್ ಮಾಡಿದ್ದು ಈವನ್ ಹೆವಿ ಡಿಫಿಕಲ್ಟ್ ಅನಿಸ್ಬಿಡ್ತು. ಸೊ ಏನೇ ಆಗಲಿ ಈಗಂತೂ ನಾನು ತುಂಬ ಚೆನ್ನಾಗಿ ಸ್ಯಾರಿ ಎಲ್ಲ ವೇರ್ ಮಾಡಿ ಅಲ್ಲಿ ತಿರುಪತಿ ಎಲ್ಲ ಫುಲ್ಲು ಒಂದು ಸ್ವಲ್ಪ ಒಂದು ರೌಂಡುಗಳೆಲ್ಲ ಹಾಕ್ಕೊಂಡು ಓಡಾಡಿಕೊಂಡು ಆರಾಮಾಗಿ ಫೋಟೋಸ್ ಎಲ್ಲ ಇಟ್ಕೊಂಡಿದ್ದೆ. ಯಾಕಂದರೆ ಅವ್ರು ಇನ್ನೂ ಬೆಟ್ಟ ಹತ್ತಿ ಬರೋದಕ್ಕೆ ಇನ್ನೂ ಒಂದು 2 ಅವರ್ಸ್ ಆಗ್ತಿತ್ತು. ಸೊ 2 ಅವರ್ಸು ಸಹ ನಾವು ತಿರುಪತಿ ಹೊರಗಡೆ ಬಸ್ ಸ್ಟಾಪ್ ಹತ್ರ ಅಲ್ಲಿ ಅಂಗಡಿಗಳ ಹತ್ರ ಟೈಮ್ ಸ್ಪೆಂಡ್ ಮಾಡಿದ್ರಿ. ಆ್ಯಕ್ಚುಲಿ ನಾನು ಈ ವಿಡಿಯೋನಲ್ಲಿ ನನ್ನ ಒಂದು ಪರ್ಸ್ನಲ್ ಜರ್ನಿ ಬಗ್ಗೆ ಮಾತ್ರ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನನಗೆ ಗೊತ್ತಿರೋ ಹಾಗೆ ಒಂದು ತಿರುಪತಿಯ ಮಹತ್ವ, ತಿರುಪತಿಯ ಬಗ್ಗೆ ನಾನು ಇನ್ನೊಂದು ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಫೈನಲಿ ನಾವೆಲ್ಲ ಫೋಟೋಶೂಟ್ ಮುಗಿಸ್ಕೊಂಡು ಆಗೋಷ್ಟರೊಳನೆ 1:30 ಆಗಿತ್ತು. ಸೊ ನಾವು ಮತ್ತೆ ಉಚಿತ ಭೋಜನ ಶಾಲಾ ಅಂತ ಅಲ್ಲಿ ಊಟಕ್ಕೆ ಬಂದ್ರಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಹೊರಗಡೆ ಬಂದ್ರಿ. ಅಷ್ಟೊತ್ತಿಗೆ ಅವರೂ ಸಹ ಬೆಟ್ಟ ಹತ್ತಿದ್ರು. ಅವರೂ ಎಲ್ಲ ಬಂದು ಅಲ್ಲಿ ದೇವ್ರಿಗೆ ಕೂದಲನ್ನ ಕೊಟ್ಟು ಕೋನೇರಿಯಲ್ಲಿ ಸ್ನಾನನ ಮಾಡ್ತಾಯಿದ್ರು. ಮತ್ತು ನಮ್ಮ ಹಸ್ಬೆಂಡು ಸಹ ನಾವೇನು ಅಂದ್ಕೊಂಡಿರಲಿಲ್ಲ ಕೂದಲು ಕೊಡಬೇಕು ಅಂತ, ಏನೋ ಅಲ್ಲಿ ಹೋದ್ಮೇಲೆ ನಮ್ಮ ಕಷ್ಟಗಳು ಕಡಿಮೆ ಆಗಲಿ. ಆ್ಯಕ್ಚುಲಿ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಜಾಸ್ತಿ ಇತ್ತು ಈ 2 ಇಯರ್ಸಲ್ಲಿ. ಸೊ ನನಗೂ ಹೆಲ್ತ್ ಇಶ್ಯೂಸ್ ಎಲ್ಲ ಆರಾಮಾಗಲಿ ಅಂತ ನಮ್ಮ ಮನೆಯವರು ಸಹ ದೇವ್ರಿಗೆ ಕೂದಲನ್ನ ಕೊಟ್ಟರು. ಮತ್ತು ಇನ್ನೊಂದು ಇದರಲ್ಲಿ ನಾನು ಹೇಳಲಿಲ್ಲ, ನಮ್ಮ ಹಸ್ಬೆಂಡು ನನಗೋಸ್ಕರ ಅಂತ ಹೇಳಿಬಿಟ್ಟು ಚಪ್ಪಲಿನ ಹಾಕ್ಕೊಳ್ದೆ ತಿರುಪತಿ ದರ್ಶನ ಮಾಡೋದಕ್ಕೆ ಬಂದಿದ್ದಾರೆ. ಮತ್ತು ಅವರೆಲ್ಲ ಅಲ್ಲಿ ಕೂದಲೆಲ್ಲ ಕೊಟ್ಟು ಕೋನೇರಿನಲ್ಲಿ ಸ್ನಾನ ಮಾಡ್ತಾಯಿದ್ದೀರಿ, ನೀವು ಇಲ್ಲಿಗೆ ಬಂದುಬಿಡಿ ಅಂತ ಹೇಳಿದ್ರು. ಬಸ್ ಸ್ಟ್ಯಾಂಡಿಂದ ನಾವು ಲಾಕರ್ ತೊಗೊಂಡಿದ್ರಲ್ಲ, ಅಲ್ಲಿಂದ ಕೋನೇರಿಗೆ ಬಂದು 2 ಕಿಲೋಮೀಟರ್ಸ್ ಆಗುತ್ತೆ. ಸೊ ಅಲ್ಲಿಂದ ಸ್ಟ್ರೈಟ್ ನಾವು ನಡ್ಕೊಂಬರ್ಬೇಕು, ಫುಲ್ ಅಂಗಡಿಗಳಿರುತ್ತೆ. ನಮ್ಗೆ ಅಲ್ಲೆಲ್ಲ ಗೊತ್ತಿರಲಿಲ್ಲಲ್ಲ, ಸೊ ನಾವು ಕೇಳ್ಕೊಂಡು ಕೇಳ್ಕೊಂಡು ನಡ್ಕೊಂಡು ಬಂದ್ರಿ. ನಾನಂತೂ ನಡೆಯೋ ಜಾಗದಲ್ಲಿ ಶಾಪ್ಸ್ನಂತೂ ತುಂಬ ಎಂಜಾಯ್ ಮಾಡಿದೆ. ಯಾಕಂದರೆ ನೋಡಿ ತುಂಬ ಚೆನ್ನಾಗಿತ್ತು. ದೇವರ ಒಂದು ವಿಗ್ರಹಗಳು, ಸ್ಮಾಲ್ ಸ್ಮಾಲ್ ವಿಗ್ರಹಸು, ಆ ಒಂದು ಹೂಮಾಲೆ, ತೋರಣಗಳು, ಬೇರೆ ಬೇರೆ ಹೆಣ್ಮಕ್ಳ ಬಳೆಗಳು, ಎಲ್ಲ ರೀತಿಯ ಐಟಮ್ಸ್ನು ಸಹ ಇಟ್ಟಿದ್ದರು. ಚೆನ್ನಾಗಿತ್ತು ಅಂಗಡಿಗಳನ್ನಂತೂ ನೋಡ್ಕೊಂಬರೋದು. ನನಗಂತೂ ಈ ರೀತಿ ರೋಡ್ ಸೈಡು ದೇವಸ್ಥಾನಗಳ ಹತ್ರ ಇರೋ ಶಾಪ್ಸ್ನಂತೂ ನೋಡ್ಕೊಂಡು ಹೋಗೋದಂದರೆ ತುಂಬಾ ಇಷ್ಟ. ನಾನಂತೂ ಏನೂ ಪರ್ಚೇಸ್ ಮಾಡೋಕ್ಕೆಲ್ಲ ಹೋಗಲಿಲ್ಲ. ಯಾಕೆ ಅಂದರೆ ಆಲ್ರೆಡಿ ಮನೇಲಿ ತುಂಬಾ ಡೆಕೋರೇಟಿವ್ ಐಟಮ್ಸು ಅವೆಲ್ಲ ಇದ್ದಾವೆ. ಸತೀಶ್ ಅಂತೂ ನಾನು ಇನ್ನೇನಾದರೂ ಒಳಗಡೆ ಶಾಪ್ ಒಳಗಡೆ ಎಲ್ಲಿ ಹೋಗ್ಬಿಡ್ತೀನೋ ಅಂತಲೇ ಬೇಡ ಬೇಡ ನೀನು ಬಾ ಬಾ ಅಂತಿದ್ರು. ಯಾಕಂದರೆ ಅದೆಲ್ಲ ತೊಗೊಂಡ್ರೆ ಮತ್ತೆ ಲಗೇಜ್ ಎತ್ಕೊಂಡು ಹೋಗಬೇಕು. ಮನೇಲಂತೂ ಅಂಥ ಐಟಮ್ಸ್ ತುಂಬಾ ತೆಗೆದು ತೆಗೆದು ಟಾಯ್ಸ್, ಅದರಲ್ಲೂ ನನಗೆ ಟೆಡಿ ಬೇರ್ಸ್ ಅಂತೂ ಎಲ್ಲಿ ನೋಡಿದ್ರೂ ತೊಗೋಬೇಕು ಅಂತ ಅನಿಸುತ್ತೆ. ಅದಕ್ಕೆ ಸುಮ್ಮನೆ ಅಲ್ಲೆಲ್ಲ ಕಣ್ಣಾಡಿಸ್ಕೊಂಡು ಹಂಗೆ ಬಂದುಬಿಟ್ಟೆ ಕೋನೇರಿನ ಹುಡ್ಕೊಂಡು. ಸೊ ಕೋನೇರಿನ ಹುಡ್ಕೊಂಡು ಬರೋ ಜಾಗದಲ್ಲಿ ನೋಡಿ ಈ ಫೋಟೋನಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ತುಂಬ ಚೆನ್ನಾಗಿರೋ ಬ್ಯಾಕ್ಗ್ರೌಂಡ್ ಇತ್ತು. ಅಲ್ಲಿ ಒಂದು ಸ್ವಲ್ಪ ಫೋಟೋನ ಎಲ್ಲ ಶೂಟ್ ಮಾಡಿಕೊಂಡು ಕೋನೇರಿ ಹತ್ರ ಬಂದ್ರಿ. ನಾವು ಕೋನೇರಿ ಹತ್ರ ಬರೋಷ್ಟೊಳನೆ ಫುಲ್ಲು ಮಳೆ. ನಾನಂತೂ ಇಲ್ಲೇನು ಸ್ನಾನ ಮಾಡಲಿಲ್ಲ, ಆದರೂ ತಲೆಗೆ ನೀರು ಹಾಕ್ಕೊಂಡು ಅಲ್ಲೆಲ್ಲ ಸ್ವಲ್ಪ ನಾನು ವ್ಯೂಸ್ ನೋಡಿಕೊಂಡು ಬಂದೆ. ಅಷ್ಟೊತ್ತಿಗೆ ಇವರೆಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದರು. ಇವ್ರೂ ದರ್ಶನಗೆ, ಫ್ರೀ ದರ್ಶನಗೆ ಹೋದ್ರಿ. ಟಿಕೆಟ್ ಏನೂ ತೊಗೊಂಡಿರಲಿಲ್ಲ, ಅವರೆಲ್ಲ ಮೆಟ್ಲು ಹತ್ಕೊಂಡು ಬಂದಿದ್ದರು. ಸೊ ನಾವು ಅಲ್ಲೆಲ್ಲ ಫ್ರೀ ದರ್ಶನಗೆ ಸ್ಟಾರ್ಟ್ ಮಾಡಿದ್ರಿ. ಏನಂದರೆ ಕೋನೇರಿಯಿಂದ ಫ್ರೀ ದರ್ಶನಗೆ ಮೋಸ್ಟ್ಲಿ ನನಗನ್ನಿಸ್ದಂಗೆ 3, 3.5, 4 ಕಿಲೋಮೀಟ್ರ್ ಇದೆ ಅಂತ ಅನಿಸುತ್ತೆ. ನಮ್ಮ ಅಣ್ಣ ಅಂತೂ ಎಲ್ಲ ಇನ್ನೇನು ಸ್ವಲ್ಪ ದೂರನೇ ಸ್ವಲ್ಪ ದೂರನೇ ಅಂತ ಎಲ್ಲ ನಡ್ಕೊಂಬಂದ್ಬಿಟ್ರು. ನನಗಂತೂ ಅರ್ಧ ದೂರ ನಡೆಯೋಷ್ಟ್ರೊಳಗೆ ತುಂಬಾ ಸಾಕಾಗೋಗ್ಬಿಟ್ಟಿತ್ತು. ಯಾಕಂದರೆ ಲಾಕರಿಂದ ಕೋನೇರಿಗೆ 2-2.5 ಕಿಲೋಮೀಟರ್ಸ್ ನಡೆದಿದ್ದೆ. ಮತ್ತು ಇಲ್ಲಿನೂ ಸಹ 3 ಕಿಲೋಮೀಟರ್ಸ್ ನನ್ನ ಕೈಲಿ ನಡೆಯೋಕ್ಕಾಗಲಿಲ್ಲ. ಒಂದು ಆಲ್ಮೋಸ್ಟ್ ಅರ್ಧ ದೂರವರೆಗೂ ಅಂತೂ ನಡ್ಕೊಂಬಂದ್ಬಿಟ್ಟಿದ್ದೆ. ಇನ್ನೇನು ಸ್ವಲ್ಪ ದೂರಕ್ಕೆ ಅಲ್ಲಿ ಸ್ಮಾಲ್ ಬಸ್ಸಸ್ ಹೋಗ್ತಾ ಇರ್ತೈತಲ್ವ, ಸೊ ಅಲ್ಲಿ ಹತ್ಕೊಂಡು ದರ್ಶನ ಕ್ಯೂಗೆ ನಾವು ಜಾಯ್ನ್ ಆದ್ರಿ. ದರ್ಶನ ಕ್ಯೂಗೆ ನಾವು ಜಾಯ್ನ್ ಆಗಿದ್ದು ಬಂದು ಸ್ಯಾಟರ್ಡೆ ಸಂಜೆ 4:30ಗೆ ನಾವು ಜಾಯ್ನ್ ಆಗಿದ್ದು. ಆದರೆ ಎಷ್ಟು ಕ್ಯೂ ಇತ್ತಂದರೆ 4:30, 5:30 ಆಯಿತು, 6:30 ಆಯಿತು, 7:30ನೂ ಆಯಿತು, 8:30ನೂ ಆಯಿತು. ಆ್ಯಕ್ಚುಲಿ ಅವತ್ತೇನಾಗಿದ್ರು ಅಂದರೆ ಅಲ್ಲಿ ದರ್ಶನಗೆ VIP ಅವರು ಬಂದಿದ್ದರು. ಚಂದ್ರಬಾಬು ನಾಯ್ಡು ಅವರು ತಿರುಪತಿ ದರ್ಶನಕ್ಕೆ ಬಂದಿದ್ದರಿಂದ ಒಂದು 2-2.5 ಅವರ್ಸು ದರ್ಶನನ ನಿಲ್ಲಿಸ್ಬಿಟ್ಟಿದ್ರು. ಆದ್ದರಿಂದ ನಮಗೆ ಟೈಮ್ ಅಂತೂ 10, 11 ಗಂಟೆ ಆಗ್ತಿದೆ. ಅಲ್ಲಿ ಎಲ್ಲಂದರೆ ಅಲ್ಲಿ ಸೈಡಲ್ಲಿ ಕೂತ್ಕೊಳ್ಳೋಕೆ ಜಾಗ ಇರುತ್ತಲ್ಲ, ಅಲ್ಲಿ ಕೂತ್ಕೊಳ್ಳೋದು, ಇಲ್ಲ ಕೆಳಗಡೆ ಜಾಗ ಸಿಕ್ಕಿದ್ರೆ ಅಲ್ಲೇ ಕೂತ್ಕೊಳ್ಳೋದು. ಮತ್ತು ಅವ್ರು ಯಾರೋ ಗೋವಿಂದ ಗೋವಿಂದ ಅನ್ನೋಷ್ಟೊಳಗೆ ನಿಂತ್ಕೊಳ್ಳೋದು. ಅಲ್ಲಂತೂ ಒಂದೇನಾದರೂ 20 ನಿಮಿಷ 30 ನಿಮಿಷ ಕೂತ್ಕೊಂಡ್ರಂತೂ ಅಲ್ಲೇ ನಿದ್ದೆ ಮಾಡೋದು. ಹೀಗೆ ಪೂರ್ತಿ ನೈಟ್ 11:30 ಆಯಿತು. 11:30ಗಂತೂ ನಮ್ಮನ್ನೆಲ್ಲ ಶೆಡ್ಗೆ ಹಾಕ್ಬಿಟ್ರು. ಶೆಡ್ ಬಂದು ತುಂಬ ದೊಡ್ಡದಾಗಿ ಹಾಲಿತ್ತು. ಎಲ್ಲರೂ ಸಹ ಎಲ್ಲಂದರೆ ಅಲ್ಲಿ ಜಾಗ ಸಿಕ್ಕಿದ್ರೆ ಅಲ್ಲಿ ಮಲ್ಕೊಂಬಿಟ್ಟಿದ್ರು. ನಾನು ಸಹ ಸತೀಶ್ ಮಲಗಿದ್ರು. ನಾವೇನು ಎತ್ಕೊಂಡು ಹೋಗಿರಲಿಲ್ಲ. ಸೊ ನಾವೆಲ್ಲ ಲಾಕರಲ್ಲೇ ಇಟ್ಬಿಟ್ಟಿದ್ರಿ. ನನಗೆ ಗೊತ್ತಿಲ್ಲ ಈ ರೀತಿ ಇರುತ್ತೆ ಫ್ರೀ ದರ್ಶನ ಅಂತ. ನಾನಂತೂ ಸತೀಶ್ ಕಾಲ ಮೇಲೆ ಹಂಗೆ ತಲೆದಿಂಬು ಅಂದ್ಕೊಂಡು ನೆಮ್ಮದಿಯಾಗಿ ಮಲಗಿಬಿಟ್ಟೆ. ಅದು ಹೆಂಗೆ ನಿದ್ದೆ ಬಂತು ಅಂತಲೂ ಗೊತ್ತಿಲ್ಲ. 1:30ಗೆ ಮತ್ತೆ ಗೋವಿಂದ ಗೋವಿಂದ ಅಂತೆಲ್ಲ ಅವ್ರು ಕಿರ್ಚೋ ಸ್ಟಾರ್ಟ್ ಆಯಿತು. ಆ ನಿದ್ದೆ ಕಣ್ಣಲ್ಲೇ ಯಾವಾಗಲೂ ಎದ್ದು ಕ್ಯೂನಲ್ಲೂ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲಿಂದ ಕ್ಯೂ ಸ್ಟಾರ್ಟ್ ಆಯಿತು. ಮತ್ತೇನು ಮಾಡಿದ್ರು, 1:30ಯಿಂದ ಮತ್ತೆ 2:30ವರೆಗೂ ಒಂದು ಸ್ವಲ್ಪ ದೂರ ಮತ್ತೆ ಕ್ಯೂನಲ್ಲಿ ಹೋಗ್ತಾನೇ ಇದ್ದೀರಿ. ಮತ್ತೆ ಇನ್ನೊಂದು ಸ್ವಲ್ಪ ಒಂದು ದೊಡ್ಡ ಜೈಲಾಯಿತು. ಈಗ ಇದು ಚಿಕ್ಕ ಜೈಲು, ಒಂದು ಸ್ವಲ್ಪ ಸ್ಟೆಪ್ ಸ್ಟೆಪ್ ಸ್ಟೆಪ್ಸ್ ಥರ ಇತ್ತು. ರೂಮೇನಲ್ಲ ಅದು, ಆದರೂ ಒಂದು ಸ್ವಲ್ಪ ದೊಡ್ಡ ರೂಮ್ ಥರನೇ ಸ್ಟೆಪ್ ಸ್ಟೆಪ್ ಸ್ಟೆಪ್ಸ್ ಇತ್ತು. ಅಲ್ಲಿ ನಾವು ಮಲಗಿಬಿಟ್ರಿ. ಮಲಗಿದ್ದಾದಮೇಲೆ ಬೆಳಗ್ಗೆ ಒಂದು 5 ಗಂಟೆಗಂತೂ ಎಚ್ಚರಿಕೆ ಆಯಿತು. 5 ಗಂಟೆಗೆಲ್ಲ ಎದ್ದು ನಾನು ಫ್ರೆಶ್ ಆದೆ. ಎಲ್ಲರೂ ಮಲಗಿರೋರಂತೂ ಮಲಗಿದ್ರು. ಅದೇನಂದರೆ ಸಪ್ರೇಟ್ ಸಪ್ರೇಟ್ ಕಂಪಾರ್ಟ್ಮೆಂಟ್ ಥರ ಇತ್ತು. ಒಂದು 16, 17, 25ವರೆಗೂ ಇತ್ತು. ನಾವೆಲ್ಲ 30 ಜನನೂ ಡಿವೈಡ್ ಆಗಿಬಿಟ್ಟಿದ್ರಿ. ನಾವು 3 ಜನನೇ ಸಪ್ರೇಟ್ ಇದ್ರಿ. ಇನ್ನು ಅವರೆಲ್ಲ ಎಲ್ಲೆಲ್ಲೆಲ್ಲೆಲ್ಲ ಇದ್ರು ಗೊತ್ತಿಲ್ಲ.
ನನಗಲ್ಲಿ ಆ ಕ್ಯೂನಲ್ಲಿ ನೈಟು ಒಂದು ಹೈದ್ರಾಬಾದ್ ಹುಡುಗಿ ಪರಿಚಯ ಆದ್ಲು. ಆ ಹುಡುಗಿ ಮತ್ತು ಅವ್ರ ಹಸ್ಬೆಂಡು ಬಂದಿದ್ದರು. ಅವ್ರೇನು ಮಾಡಿದ್ರು ಅಂದರೆ ಸ್ಟೆಪ್ಸ್ ಹತ್ಕೊಂಡೇ ಬಂದಿದ್ದಂತೆ. ಆ ಸ್ಟೆಪ್ಸ್ ಫುಲ್ ಏನೋ ಒಂದು ಹರಕೆ ಇಟ್ಕೊಂಡು, ಆ ಹರಕೆ ತೀರೋದಕ್ಕೋಸ್ಕರ ಸ್ಟೆಪ್ ಸ್ಟೆಪ್ನೂ ಸಹ ಕರ್ಪೂರನ ಇಟ್ಕೊಂಡು ಅಂಟಿಸ್ಕೊಂಡು ಸ್ಟೆಪ್ ಹತ್ಕೊಂಡು ಬಂದಿದ್ರಂತೆ. ನೋಡಿ, ಆ ವಿಡಿಯೋನ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನಗಂತೂ ಅದು ಕೇಳಿ ಸ್ವಲ್ಪ ಆಶ್ಚರ್ಯನೇ ಅನ್ನಿಸ್ತು. ನೋಡಿ,
ದೇವರು ಆ ನಂಬಿಕೆ ಅಂತಂದರೆ ಜನ ಎಷ್ಟೊಂದೆಲ್ಲ ಕಷ್ಟ ಬೀಳ್ತಾರೆ. ಏನೇ ಆಗಲಿ ಅವರಷ್ಟು ಕಷ್ಟ ಬಿದ್ದು ಕರ್ಪೂರ ಅಂಟಿಸ್ಕೊಂಡು ದೇವ್ರ ದರ್ಶನಕ್ಕೆ ಸ್ಟೆಪ್ಸ್ ಹತ್ತಿ ಬಂದಿದ್ದಾರೆ. ಅವರು ಕೋರಿಕೆ ಬೇಗ ನೆರವೇರಲಿ ಅಂತ ನನ್ನ ಕಡೆಯಿಂದನೂ ಸಹ ಹೇಳ್ತಾ ಇದ್ದೀನಿ. ಸೊ ಆ ಹುಡುಗಿ ನನಗೆ ಪರಿಚಯ ಆಗಿದ್ದರಿಂದ ಒಂದು ಸ್ವಲ್ಪ ಅಂತೂ ನನಗಲ್ಲಿ ಮಾತಾಡಿಕೊಂಡು ಹಂಗೋ ಹಿಂಗೋ ಅಲ್ಲಿ ಸ್ವಲ್ಪ ಕಳೆದೆ. ನಾವಂತೂ ಅಲ್ಲೇ ನಿದ್ದೆ ಮಾಡೋದು, ಕೂತ್ಕೊಳ್ಳೋದು, ಯಾವಾಗ ಯಾವಾಗ ಡೋರ್ ತೆಗಿತಾರೋ ಅಂತ ಕಾತ್ಕೊಂಡಿದ್ದೋದ್ರಿ. ಫೈನಲಿ ನಾವು ಸಂಜೆ ಅಂದರೆ ಶನಿವಾರ ಸಂಜೆ 4:30 ಕ್ಯೂಗೆ ಹೋದವರು ಸಂಡೇ ಮಧ್ಯಾಹ್ನ 12 ಗಂಟೆಗೆ ನಾವಿರೋ ಪ್ಲೇಸಲ್ಲಿ ಡೋರ್ನ ಓಪನ್ ಮಾಡಿದ್ರು. ಅನ್ನೋವರೆಗೂ ಸಹ ನಾವು ಅಲ್ಲೇ ಇದ್ರಿ. ಏನಂದರೆ ಅಲ್ಲಿ ಟೈಮ್ ಟೈಮ್ಗೆ ಟಿಫನ್ನು, ಊಟ, ಬಿಸಿ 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 ಬೇಳೆಬಾತು, ಸ್ವಲ್ಪ ಟೊಮೆಟೊ ಬಾತು, ಉಪ್ಪಿಟ್ಟು, ಆ ರೀತಿ ಎಲ್ಲ ಬಿಸಿ ಬಿಸಿ ಪ್ರಸಾದ ಅಂತೂ ಕೊಡ್ತಾಯಿದ್ರು ನೈಟೆಲ್ಲ. ಆದಮೇಲೆ 12 ಗಂಟೆಗಂತೂ ಆ ಡೋರ್ ಓಪನ್ ಮಾಡಿದಾಗ ಓಡಿದ್ರು ಓಡಿದ್ರು ಜನ. ಅಯ್ಯೋ ಎಲ್ಲಿ ಕಾಲುಗಳು ತುಳ್ದಾಕ್ತಾರೋ, ನಮ್ಮನ್ನೇ ತುಳ್ದಾಕ್ತಾರೋ ಅನಿಸ್ಬಿಡ್ತು. ಗೋವಿಂದ ಗೋವಿಂದ ಅಂದ್ಕೊಂಡು ಕೊನೆಗೆ ವೆಂಕಟರಮಣ ನಮ್ಮ ತಿರುಪತಿ ತಿಮ್ಮಪ್ಪ ದರ್ಶನ ಆಯಿತು. 20 ಗಂಟೆಗಳ ನಂತರ ತಿರುಪತಿ ತಿಮ್ಮಪ್ಪನ ದರ್ಶನ ಆಯಿತು. ನಿಜವಾಗ್ಲೂ ನನಗಂತೂ ಸಾಕಪ್ಪ ಈ ತಿರುಪತಿ, ಇನ್ನು ನಾನಂತೂ ಬರಲ್ಲ, ಅದರಲ್ಲೂ ಬಂದರೂ ಫ್ರೀ ದರ್ಶನಕ್ಕಂತೂ ಯಾವತ್ತೂ ಹೋಗಲ್ಲ ಅಂತ ಅನಿಸ್ಬಿಡ್ತು. ಅಷ್ಟು ಬಾಧೆ ಆಗ್ಬಿಡ್ತು, ನಿದ್ದೆ ಇಲ್ಲ, ಕಾಲುಗಳು ತುಳಿತಾರೆ, ಹೆಂಗೆ ಅನಿಸ್ಬಿಡ್ತು ಅಂದರೆ. ಬಟ್ ಏನೇ ಆಗಲಿ ಎಷ್ಟು ಸ್ಟ್ರೆಸ್ ಅನ್ನಿಸ್ತು, ಇನ್ನು ಲೈಫಲ್ಲಿ ತಿರುಪತಿಗೆ ಬರಬಾರ್ದು ಅಂದ್ಕೊಂಡೆ. ಆದರೆ ಆ ದರ್ಶನ ಅಂತೂ ನನಗೆ ಸೂಪರಾಗಾಯಿತು. 2 ಟೈಮ್ಸ್ ದರ್ಶನ ಆಯಿತು. ಒಂದು ಸರಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಆಚೆ ಬಂದಿದ ತಕ್ಷಣ ಮತ್ತೆ ಹಿಂದೆ ಕ್ಯೂನಲ್ಲಿ ನಾನು ಹೋಗಿ ಸೇರ್ಕೊಂಬಿಟ್ಟೆ. ಹೋಗಿ ನಾನಲ್ಲಿ ಎರಡನೇ ಸರಿ ದರ್ಶನ ಮಾಡ್ಕೊಂಡಿದ್ದೆ, ಅಲ್ಲಿರೋ ಪೊಲೀಸ್ ಅಯ್ಯಪ್ಪ ನನ್ನ ಎಳ್ಕೊಂಡು ಬಂದು ಆಚೆ ಬಿಟ್ಬಿಟ್ಟ. ಮತ್ತೆ ಎರಡನೇ ಮಲ್ಲ ಪೋತವ నువ్వు రెండోసారి ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಬೈದು ಆಚೆ ಬಂದು ಬಿಟ್ಬಿಟ್ಟ. ಆದರೂ 2 ಸರಿ ನಿಜವಾಗ್ಲೂ 2 ದಿನ ಕಾತಂಗಾಯಿತು ನನಗೆ. 2 ದಿನ ಕಾತಿದ್ದಕ್ಕೆ 2 ಸರಿ ಆ ವೆಂಕಟರಮಣ ಸ್ವಾಮಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅದಂತೂ ನಂಗೆ ತುಂಬ ಖುಷಿಯಾಯಿತು. ಇಷ್ಟು ಕಾತಿದ್ದಕ್ಕೂ ದೇವರ ದರ್ಶನ ನನಗೆ ತುಂಬ ಖುಷಿ ಕೊಡ್ತು. ಸೊ ಫೈನಲಿ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದು ಒಂದು ಕ್ಯಾಬು ಓಡಾಡ್ತಾ ಇರುತ್ತೆ ಅಲ್ಲಿಂದ ಅಲ್ಲಿಗೆ. ಅಲ್ಲಿಂದ ಮತ್ತೆ 3 ಕಿಲೋಮೀಟ್ರ್ ಲಾಕರ್ವರೆಗೂ ನಂಗೆ ನಡ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಲಡ್ಡು ಎಲ್ಲ ತೊಗೊಂಡು, ಲಗೇಜ್ ಎಲ್ಲ ತೊಗೊಂಡು ಲಾಕರ್ ರೂಮಿಗೆ ಬಂದು ನಾನು ಮತ್ತೆ ಫ್ರೆಶ್ ಆಗಿಬಿಟ್ಟು ಇನ್ನೇನು ನಾವು ಕೋಲಾರ ಬಿಡಬೇಕು. ಯಾಕಂದರೆ ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬಂದು ನಾವು ಫ್ರೆಶ್ ಆಗೋಷ್ಟರೊಡನೆ ಟೈಮು 4:30 ಆಗಿತ್ತು. ನನಗೇನೆಂದರೆ ಮೇಲೆ ಎಲ್ಲ ನೋಡಬೇಕು ಅಂತ ತುಂಬಾ ಆಸೆ ಇತ್ತು, ಆದರೆ ಆಗಲಿಲ್ಲ. ಟೈಮ್ 4:30 ಆಗಿದ್ದರಿಂದ ಸಂಡೇ ಅಂದರೆ ಇವತ್ತು ಸಂಡೇ ಮಂಡೇ ಎಲೆಕ್ಷನ್ ಇತ್ತು. ಮಂಡೇ ಎಲೆಕ್ಷನ್ ಇದ್ದಿದ್ದರಿಂದ ನಾವು ಅಲ್ಲೇ ಏನಾದರೂ ಸ್ಟೇ ಆಗಿದ್ರೂ ನಮಗೆ ಬಸ್ಸುಗಳು ಸಿಗಲ್ಲ. ಆದ್ದರಿಂದ ನಾನು ವಾಪಸ್ ರಿಟರ್ನ್ ಆಗಬೇಕಾಗಿತ್ತು. ಮೇಲೇನೂ ಟೆಂಪಲ್ಸು, ಕೆಳಗಡೆನೂ ಟೆಂಪಲ್ಸ್ ಯಾವುದೂ ನೋಡಿಲ್ಲ. ತಿರುಪತಿ ತಿಮ್ಮಪ್ಪನ ದರ್ಶನ ಮಾತ್ರ ಇಷ್ಟು ಕಷ್ಟಪಟ್ಟು ನರಕ ಥರ ಅನಿಸ್ಬಿಡ್ತು ಆ ಜರ್ನಿ. ಬಟ್ ಸ್ವರ್ಗ ಥರ ದೇವ್ರ ದರ್ಶನ ಮಾಡಿಕೊಂಡು ಆಚೆ ಬಂದು ನಾವು ಮೇಲೆ ಬಸ್ ಹತ್ತಿದ್ರಿ. ಕೆಳಗಡೆ ಬಂದು ಇಳಿಯೋಷ್ಟೊಡನೆ 5:45 ಹಂಗಾಗಿತ್ತು. ಅಲ್ಲಿ ಬಸ್ ಹತ್ಬಿಟ್ರಿ. ಸೊ ಅಲ್ಲಿ ಬಸ್ ಹತ್ತಿದ್ದೆ. ಮತ್ತು ನಾವು ಕೋಲಾರ್ಗೆ ರೀಚ್ ಆಗೋಷ್ಟೊಡನೆ ಟೈಮು 10:45 ಆಗಿತ್ತು. ಸೊ ಮನೆಗೆ ಫೈನಲಿ 11 ಓ ಕ್ಲಾಕ್ ಬಂದು, 11:30 ಬಂದು ರೀಚ್ ಆದ್ರಿ. ಆರಾಮಾಗಿ ಬಂದು ಮನೆಗೆ ಬಂದು ಊಟ ಮಾಡಿಕೊಂಡು ತಿಂದ್ಬಿಟ್ಟು ಮಲಗಿಬಿಟ್ರಿ. ಆ್ಯಕ್ಚುಲಿ ನಮಗಲ್ಲಿ ನಿಲ್ಲಿಸಿದ್ರು ಬಸ್ಸು ಊಟಕ್ಕೆ ಅಂತ ಹೇಳ್ಬಿಟ್ಟು. ನಾವಲ್ಲಿ ರೆಸ್ಟೋರೆಂಟಲ್ಲಿ ತಿನ್ನೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅಲ್ಲಿ ತಿಂದಮೇಲೆ ಮತ್ತೆ ಜರ್ನಿ ನನಗೆ ಕಷ್ಟ ಆಗಿಬಿಡುತ್ತೆ ಅಂತ ತಿನ್ನೋಕ್ಕೆ ಹೋಗಲಿಲ್ಲ. ಮನೆಗೆ ಬಂದು ತಿಂದ್ರಿ. ಸೊ ಈ ರೀತಿ ಫೈನಲಿ ತಿರುಪತಿ ತಿಮ್ಮಪ್ಪನ ದರ್ಶನ, 20 ಗಂಟೆಗಳ ದರ್ಶನ, ತಿರುಪತಿ ದರ್ಶನ ಆಯಿತು ನಮಗೆ. ಸೊ ಇನ್ನಷ್ಟು ವೀಡಿಯೋಗಳೊಂದಿಗೆ ಮತ್ತೆ ಭೇಟಿ ಆಗೋಣ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀನಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.